ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರಿ ಓಂ ಸರಾಸರಿ ವಂದಿರ ಪಾದಪದ್ಮಂ ಲೋಕೇಚಾರೂಪಿ ಮೃತ್ಯುನಾಶಂ ದಾತಾರಮಿಶಂ ವಿದೋಷಧೀನಾಥನಂ ತ್ರಯರಮನತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ಒಂದು ಭೀಷ್ರಾಯಕಂ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಆಹಾರ ಯಾವುದು ತಗೋಬೇಕು ಅಂತ ಹೇಳಿದ್ದೆ. ಹಾಗಾಗಿ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಮನುಷ್ಯನಿಗೆ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಜಾಸ್ತಿ ಆಗಬೇಕು ಅಂತಂದರೆ ವ್ಯಾಯಾಮ ಅಂತಂದರೆ ವಿಹಾರ ಯಾವ ರೀತಿ ಇರಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಈ ವ್ಯಾಯಾಮ ಅನ್ನೋದು ಹೇಗೆ ಮನುಷ್ಯನಿಗೆ ಉಪಯೋಗ ಅಂತಂತಂದರೆ, ವ್ಯಾಯಾಮ ಅನ್ನೋದು ಎರಡು ಇದರಿಂದ ಕೂಡಿದೆ, ವಿ ಪ್ಲಸ್ ಆಯಾಮ. ವಿ ಅಂದರೆ ವಿಶಿಷ್ಟ ಅಂತ ಅರ್ಥ, ಆಯಾಮ ಅಂತಂದರೆ ವೃದ್ಧಿ, ಪುಷ್ಟಿ, ಬೆಳವಣಿಗೆ ಅಂತ ಅರ್ಥ. ಅಂದರೆ ನಮ್ಮ ದೇಹವನ್ನು ವಿಶಿಷ್ಟವಾಗಿ ಯಾವುದ ಒಂದು ಕ್ರಿಯೆ ಬೆಳವಣಿಗೆ, ವೃದ್ಧಿ, ಪುಷ್ಟಿ ಕೊಡ್ತದೋ ಆ ಒಂದು ಕ್ರಿಯೆಗೆ, ಆ ಒಂದು ಕೆಲಸಕ್ಕೆ ವ್ಯಾಯಾಮ ಅಂತಂತಾರೆ. ಇವತ್ತಿನ ದಿನಗಳಲ್ಲಿ ವ್ಯಾಯಾಮ ಅಂತಂದ ತಕ್ಷಣವೇ ಎಲ್ಲರೂ ಸಿಕ್ಕಾಪಟ್ಟೆ ವ್ಯಾಯಾಮ ಮಾಡೋದು, ಜಾಗಿಂಗ್ ಹೋಗೋದು, ಬಾಡಿ ಬಿಲ್ಡಿಂಗ್ ಹೋಗೋದು ಎಲ್ಲ ಮಾಡ್ತಾರೆ. ಆದರೆ ಅದು ಯಾವ ರೀತಿ ಮಾಡಬೇಕು, ಅದಕ್ಕೊಂದು ಕ್ರಮ ಇದೆ ಅನ್ನೋದನ್ನು ಆಯುರ್ವೇದದಲ್ಲಿ ಆಚಾರ್ಯ ಋಷಿಮುನಿಗಳು, ಚರಕಾಚಾರ್ಯರು, ಸುಶ್ರುತಾಚಾರ್ಯರು, ವಾಗ್ಭಟಾಚಾರ್ಯರು, ಚಾಣಕ್ಯರು ಹಾಗೆಲ್ಲ ತುಂಬ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ವ್ಯಾಯಾಮ ಯಾರು ಮಾಡಬೇಕು, ಯಾರು ಮಾಡಬಾರ್ದು, ಎಷ್ಟು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಆಚಾರ್ಯ ಚರಕರು ಏನಂತ ಹೇಳಿದ್ದಾರೆ ಅಂತಂದರೆ, ವ್ಯಾಯಾಮಂ ಸ್ಥೈರ್ಯಕರಾಣಾಂ ಅಂತ ಹೇಳಿದ್ದಾರೆ. ಅಂತಂದರೆ ದೇಹಕ್ಕೆ ಸ್ಥಿರತೆಯನ್ನು ಉಂಟು ಮಾಡುವುದರಲ್ಲಿ ಸರ್ವಶ್ರೇಷ್ಠವಾದ ಒಂದು ಕೆಲಸ ಅಂತಂದರೆ ವ್ಯಾಯಾಮ. ಅದೇ ರೀತಿ ಸುಶ್ರುತಾಚಾರ್ಯರು ಏನಂತ ಹೇಳಿದ್ದಾರೆ ಅಂತಂದರೆ, ಶರೀರಾಯಾಸ ಜನಕಂ ಕರ್ಮ ವ್ಯಾಯಾಮ ಸಂಜ್ಞಿತಃ ಅಂತ ಹೇಳಿದ್ದಾರೆ. ಅಂದರೆ ಶರೀರಕ್ಕೆ, ಮನುಷ್ಯನ ಶರೀರಕ್ಕೆ ಆ ಯಾವುದು ಆಯಾಸವನ್ನು ಉಂಟು ಮಾಡ್ತದೋ ಆ ಒಂದು ಕೆಲಸಕ್ಕೆ ವ್ಯಾಯಾಮ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ವ್ಯಾಯಾಮನ ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ, ಯಾವುದೋ ಡೈಲಿ ಒಂದು ವ್ಯಾಯಾಮ ಆ್ಯಕ್ಟಿವಿಟಿ ಇರ್ಬೋದು, ಅಥವಾ ಬಾಡಿ ಬಿಲ್ಡಿಂಗ್ ಹೋಗೋದೇ ಇರ್ಬೋದು, ಅಥ್ಲೆಟಿಕ್ಸು, ಜಿಮ್ನಾಷಿಯಮ್ಗೆ ಏನೋ ಹೋಗ್ಬೇಕಾದ್ರೆ ಹೊಸದ್ರಲ್ಲಿ ಏನು ಮಾಡಿಬಿಡ್ತಾರೆ, ಹುಮ್ಮಸ್ಸಿನಿಂದ ಆ ಒಂದು ಆಸಕ್ತಿಯಿಂದ ಹೋಗ್ಬಿಡ್ತಾರೆ ಎಲ್ಲದು ರೆಡಿ ಮಾಡ್ಕೊಂಡು. ಆದರೆ ಅದು ಕ್ರಮೇಣ ದಿನನಿತ್ಯ ಮಾಡೋ ಹಂಗೆ ಅವರು ಮಾಡೋದಿಲ್ಲ. ಹಾಗಾಗಿ ಹೊಸದ್ರಲ್ಲೇ ಜಾಸ್ತಿ ಮಾಡಿಬಿಡ್ತಾರೆ, ಖುಷೀಲಿ ಸಿಕ್ಕಾಪಟ್ಟೆ ವ್ಯಾಯಾಮ ಮಾಡಿಬಿಡೋದು, ಸಿಕ್ಕಾಪಟ್ಟೆ ಒಂದು ಬಾಡಿ ಬಿಲ್ಡಿಂಗ್ ಮಾಡಿಬಿಡೋದು, ಆಮೇಲಿಂದ ನಿಲ್ಲಿಸ್ಬಿಡೋದು, ಹಂಗೆ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆ ಥರ ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೆ ಆಚಾರ್ಯ ಚಾಣಕ್ಯರು ಚಾಣಕ್ಯ ನೀತಿಶಾಸ್ತ್ರದಲ್ಲಿ ಏನಂತ ಹೇಳಿದ್ದಾರೆ ಅಂತಂದರೆ, ಶನೈರರ್ಥ ಶನೈರ್ಪಂಥ ಶನೈರ್ ಪರ್ವತ ಮಾರುಹೇತ್ ಶನೈರ್ವಿದ್ಯಾಚ ಧರ್ಮಶ್ಚ ವ್ಯಾಯಾಮಶ್ಚ ಶನೈಹಿ ಶನೈಹಿ ಅಂತಂದರೆ, ಶನೈ ಅಂತಂತಂದ್ರೇನು, ಸಾವಧಾನವಾಗಿ. ಶನೈರರ್ಥ, ಅರ್ಥ ಅಂತಂದರೆ ದುಡ್ಡು, ಆಸ್ತಿ ಯಾವ ರೀತಿ ಸಂಪಾದನೆ ಮಾಡ್ಕೊಂತ ಸಾವಧಾನವಾಗಿ. ಧನ ಅಂತಂದರೆ ದುಡ್ಡನ್ನು ಸಂಪಾದನೆ ಮಾಡಬೇಕಂತೆ. ಅದೇ ರೀತಿ ಶನೈರರ್ಥ ಶನೈರ್ ಪಂಥ ಅಂತಂದರೆ ದಾರಿಲಿ ನಡಿಬೇಕಾದರೂ ಅಷ್ಟೇ, ಹಾದಿ ನಡಿಬೇಕಾದ್ರೆ ಸಾವಕಾಶವಾಗಿ ನಡಿಬೇಕು. ಶನೈರ್ ಪರ್ವತ ಮಾರುಹೇತ್ ಅಂತಂದರೆ ಬೆಟ್ಟ ಹತ್ತಬೇಕಾದ್ರೆ, ಗುಡ್ಡ ಎಲ್ಲ ಹತ್ತಬೇಕಾದ್ರೆ ಸಾವಧಾನವಾಗಿ ಹತ್ತಬೇಕು. ಶನೈರ್ ವಿದ್ಯೆನೂ ಅಷ್ಟೇ. ವಿದ್ಯೆ ಗಳಿಸ್ಬೇಕಾದ್ರೆ ನಾವು ಯಾವ ರೀತಿ ಒಂದು ಹೇಳಿದ್ದಾರೆ, ಒಂದೊಂದು ಕ್ಲಾಸ್ ಆದಮೇಲೆ ಒಂದೊಂದು ಕ್ಲಾಸ್ ಯಾವ ರೀತಿ ಹೇಳ್ಕೊಟ್ಟಿರ್ತಾರೆ, ಅದೇ ರೀತಿ ವಿದ್ಯೆನೂ ಕ್ರಮೇಣ ನಾವು ಜಾಸ್ತಿ ಮಾಡ್ಕೊತಾ ಹೋಗಬೇಕು. ಅದೇ ರೀತಿ ಧರ್ಮನೂ ಅಷ್ಟೇ ಕ್ರಮೇಣ ಜಾಸ್ತಿ ಆಗ್ತಾ ಹೋಗ್ತದೆ. ಶನೈರ್ ವಿದ್ಯಾಚ ಧರ್ಮಶ್ಚ ವ್ಯಾಯಾಮಶ್ಚ ಶನೈಹಿ ಶನೈಹಿ. ವ್ಯಾಯಾಮನೂ ಅಷ್ಟೇ, ಒಂದೇ ದಿನ ಸಿಕ್ಕಾಪಟ್ಟೆ ಶಕ್ತಿ ಮೀರಿ ಕೆಲಸ ಮಾಡಿಬಿಡೋದು, ಮಾರನೇ ದಿವಸದಿಂದ ಒಂದು 2-3 ದಿನ ಬಿಟ್ಟು ನೋವು ಅಂತಂದ್ಬಿಟ್ಟು ನಿಲ್ಲಿಸ್ಬಿಡೋದು, ಅದು ಯಾವುದೇ ರೀತಿ ಆ ಥರ ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೆ ಆಚಾರ್ಯರು ಏನಂತ ಹೇಳಿದ್ದಾರೆ ಅಂತಂದರೆ ಮಾತ್ರವತ್ ವ್ಯಾಯಾಮ. ಮಾತ್ರವತ್ ವ್ಯಾಯಾಮ ಅಂತಂದರೆ ಎಷ್ಟು ವ್ಯಾಯಾಮ, ಅರ್ಧ ಶಕ್ತಿಯ ನಿಷೇವಸ್ತು ವ್ಯಾಯಾಮಂ ಕುರ್ವತಸ್ತತ ಅಂತಂದರೆ ನಮ್ಮ ದೇಹದ ಅರ್ಧ ಶಕ್ತಿಯಷ್ಟು ಮಾತ್ರ ನಾವು ವ್ಯಾಯಾಮ ಮಾಡಬೇಕು. ಹಾಗಾಗಿ ಈ ವ್ಯಾಯಾಮ ಮಾಡಬೇಕಾದ್ರೆ ಎಷ್ಟು ವ್ಯಾಯಾಮ ಮಾಡಬೇಕಪ್ಪ, ಅದಕ್ಕೊಂದು ಎಲ್ಲಿ ತನಕ ವ್ಯಾಯಾಮ ಮಾಡಬೇಕು, ಯಾವಾಗ ನಿಲ್ಲಿಸಬೇಕು ಅನ್ನೋದನ್ನೂ ನಮ್ಮ ಋಷಿಮುನಿಗಳು ಆಚಾರ್ಯರು ಹೇಳಿದ್ದಾರೆ. ಎಲ್ಲಿವರೆಗೂ ವ್ಯಾಯಾಮ ಮಾಡಬೇಕು ಅಂತಂದರೆ ನೀವು ಯಾವುದೇ ಒಂದು ಕ್ರಿಯೆಯಲ್ಲಿ ತೊಡಗಿರಿ, ಅದು ಒಂದು ಕ್ರೀಡೆ ಇರ್ಬೋದು, ಒಂದು ಬಾಡಿ ಬಿಲ್ಡಿಂಗ್ ಇರ್ಬೋದು, ಜಿಮ್ನಾಷಿಯಮ್ ಇರ್ಬೋದು, ಫುಟ್ಬಾಲು, ವಾಲಿಬಾಲು, ಸ್ವಿಮ್ಮಿಂಗು, ಅಥವಾ ಇನ್ಯಾವುದೇ ಒಂದು ಕೆಲಸಗಳಲ್ಲಿ, ಯಾವುದೇ ಒಂದು ನೀವು ಕ್ರೀಡೆಯಲ್ಲಿ, ವ್ಯಾಯಾಮದಲ್ಲಿ, ಯೋಗಾಸನ ಇರ್ಬೋದು, ಪ್ರಾಣಾಯಾಮ ಇರ್ಬೋದು, ಅಥವಾ ನೀವು ಪ್ರತಿನಿತ್ಯ ಮಾಡ್ತಕ್ಕಂಥ ಸೂರ್ಯ ನಮಸ್ಕಾರ ಇರ್ಬೋದು, ಯಾವುದೇ ಒಂದು ಕೆಲಸವನ್ನು ಎಷ್ಟು ಮಾಡಬೇಕು ಅಂತಂತಂದರೆ ಆಚಾರ್ಯರು ಯಾವ ರೀತಿ ಹೇಳಿದ್ದಾರೆ ಅಂದರೆ ನಮ್ಮ ಹಣೆಯಲ್ಲಿ, ಮೂಗಿನ ತುದಿಯಲ್ಲಿ ಹಾಗೂ ಕಂಕಳಿನಲ್ಲಿ ಬೆವರು ಬರೋವರೆಗೂ, ಜಾಯಿಂಟ್ಸಲ್ಲಿ ಬೆವರು ಬರೋವರೆಗೂ ಮಾತ್ರ ಮಾಡಬೇಕು. ಒಬ್ಬೊಬ್ಬರನ್ನ ಜಾಸ್ತಿ ಕೆಲಸ ಮಾಡ್ತೀನಿ, ಜಾಸ್ತಿ ಡಿಪ್ಸು, ಜಾಸ್ತಿ ಬಾಡಿ ಬಿಲ್ಡಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಶರ್ಟು ಬನೀನೆಲ್ಲ ಒದ್ದೆ ಆಗುವಷ್ಟು ವ್ಯಾಯಾಮ ಮಾಡ್ತಾರೆ. ಅಷ್ಟು ಅವಶ್ಯಕತೆ ಇಲ್ಲ. ದೇಹ ವಾರ್ಮಪ್ ಆಗಬೇಕು ಅಂತಂದರೆ ದೇಹದಲ್ಲಿ ಉಷ್ಣಾಂಶ ಬಂದ ತಕ್ಷಣ ಆವಾಗಿಂದ ನೀವು ಎಷ್ಟು ಬೆವರು ಈಚೆ ಬರೋವರೆಗೂ ಮಾತ್ರ ಮಾತ್ರ ಮಾಡಬೇಕು. ಈ ಒಂದು ವ್ಯಾಯಾಮ ಎಷ್ಟು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟೆ. ಈ ಒಂದು ವ್ಯಾಯಾಮನ ಮಾಡೋದ್ರಿಂದ ಉಪಯೋಗಗಳೇನು ಅಂತ ಹೇಳಿದರೆ, ಉಪಯೋಗಗಳಿಗೆ ಪ್ರಮುಖವಾಗಿ ನಾನು ಏನಂತ ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ ಅಂತ ಹೇಳಿದ್ದೆ. ಅದನ್ನೇ ಆಚಾರ್ಯ ರೋಗ ನಿರೋಧಕ ಶಕ್ತಿ ಹೆಚ್ಚಬೇಕಾದ್ರೆ ಏನಾಗಬೇಕು ನಮಗೆ, ನಮ್ಮ ದೇಹದಲ್ಲಿ ಎಲ್ಲ ಕ್ರಿಯೆಗಳು ಕರೆಕ್ಟಾಗಿ ಆಗಬೇಕು. ಜೀರ್ಣಕ್ರಿಯೆ, ಶ್ವಾಸಕೋಶ ಕ್ರಿಯೆ, ಆಮೇಲಿಂದ ಪಚನ ಕ್ರಿಯೆ ಹಾಗೂ ಈ ಒಂದು ಮಲವಿಸರ್ಜನೆ ಕ್ರಿಯೆ ಹಾಗೂ ಎಲ್ಲ ಒಂದು ಕ್ರಿಯೆಗಳು ಸಮಾವಸ್ಥೆಯಲ್ಲಿ ಆಯಿತು ಅಂತಂದರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಹಾಗೂ ವೃದ್ಧಿ ಆಗ್ತದೆ, ದೇಹ ವೃದ್ಧಿ ಆಗ್ತದೆ, ಮಾನಸಿಕವಾಗಿ, ದೈಹಿಕವಾಗಿ, ಬೌದ್ಧಿಕವಾಗಿ ಬೆಳವಣಿಗೆ ಆಗ್ತಾನೆ ಮನುಷ್ಯ. ಈ ಒಂದನ್ನು ಯಾವ ರೀತಿ ಆರೋಗ್ಯ ಹೆಚ್ಚುತ್ತೆ ಅನ್ನೋದಕ್ಕೆ ಆಚಾರ್ಯರು ಅಷ್ಟಾಂಗ ಸಂಗ್ರಹದಲ್ಲಿ ವಾಗ್ಭಟಾಚಾರ್ಯರು 2ನೇ ಚಾಪ್ಟರ್ 10ನೇ ಶ್ಲೋಕದಲ್ಲಿ ಏನಂತ ಹೇಳಿದ್ದಾರೆ ಅಂತಂದರೆ, ಲಾಘವಂ ಕರ್ಮ ಸಾಮರ್ಥ್ಯಂ ದೀಪ್ತೋಗ್ನಿರ್ಮೇಧಸಃ ಕ್ಷಯ ವಿಭಕ್ತ ಘನಗಾತ್ರತ್ವಂ ವ್ಯಾಯಾಮಾದುಪಜಾಯತೆ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂತಂದರೆ, ಲಾಘವಂ ಅಂತಂದರೆ ಶರೀರ ನಮಗೆ ಲಘುವಾಗುತ್ತೆ ಅಂತಂದರೆ ವ್ಯಾಯಾಮ ಮಾಡಿದ ತಕ್ಷಣ ಹುಮ್ಮಸ್ ಬರುತ್ತೆ, ಶರೀರ ತೂಕ ಗೊತ್ತಾಗೋದಿಲ್ಲ. ಲಾಘವಂ ಕರ್ಮ ಸಾಮರ್ಥ್ಯಂ, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನಮಗೆ ಅದರಲ್ಲಿ ಸಾಮರ್ಥ್ಯ, ನಮಗದರ ಶಕ್ತಿ ಇರುತ್ತೆ, ನಮಗೆ ಹುಮ್ಮಸ್ಸಿರುತ್ತೆ. ಲಾಘವಂ ಕರ್ಮ ದೀಪ್ತೋಗ್ನಿರ್ ಮೇಧಸಹ ಕ್ಷಯ, ದೀಪ್ತೋಗ್ನಿ ಅಂತಂದರೆ ನಮ್ಮದು ಡೈಜೆಷನ್ ಪವರ್ ಜಾಸ್ತಿ ಆಗ್ತದೆ, ಅಂದರೆ ಜೀರ್ಣಕ್ರಿಯೆ ಜಾಸ್ತಿ ಆಗ್ತದೆ, ಜಠರಾಗ್ನಿ ವೃದ್ಧಿಸ್ತದೆ. ನಾವು ಆಹಾರ ತಿಂದ ಆಹಾರ ಸರಿಯಾದ ಸಮಯಕ್ಕೆ ಸರಿಯಾದ ಕ್ರಮದಲ್ಲಿ ಸರಿಯಾಗಿ ಜೀರ್ಣ ಆಗ್ತದೆ. ಮೇಧಸಹ ಕ್ಷಯ, ಮೇಧಸ ಅಂತಂದರೆ ಅನ್ನೆಸೆಸರಿ ಕೊಲೆಸ್ಟ್ರಾಲ್, ಏನು ಫ್ಯಾಟ್ ಅಂತ ಹೇಳ್ತೀವಿ ನಾವು, ಕೆಟ್ಟ ಒಂದು ಕೊಲೆಸ್ಟ್ರಾಲು ಬರ್ನ್ ಆಗ್ತದೆ ಈ ಒಂದು ವ್ಯಾಯಾಮ ಮಾಡೋದ್ರಿಂದ. ವಿಭಕ್ತ ಘನಗಾತ್ರತ್ವ ಅಂತಂತಂದರೆ ಒಂದು ಬಾಡಿ ಸ್ಟ್ರಕ್ಚರ್, ಒಂದು ಅಪಿಯರೆನ್ಸ್ ನೋಡಿದ ತಕ್ಷಣವೇ ಬಾಡಿಲಿ ಒಂದು ಫಿಟ್ನೆಸ್ ಬರ್ತದೆ. ವ್ಯಾಯಾಮ ಉಪಜಾಯತೆ ಅಂತಂದರೆ ವ್ಯಾಯಾಮ ಮಾಡೋದ್ರಿಂದ ಈ ಎಲ್ಲ ಒಂದು ಲಾಭಗಳು ಮನುಷ್ಯನಿಗೆ ಸಿಗ್ತದೆ. ಹಾಗಾಗಿ ಈಗ ನಾನು ವ್ಯಾಯಾಮ ಮಾಡೋದ್ರಿಂದ ಇಷ್ಟೆಲ್ಲ ನಮಗೆ ಒಂದು ಲಾಭಗಳಿದೆ ಅಂತ, ವ್ಯಾಯಾಮ ಯಾವಾಗ ಮಾಡಬೇಕು, ಯಾರು ಮಾಡಬೇಕು, ಯಾರು ಮಾಡಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವ್ಯಾಯಾಮ ಪ್ರಮುಖವಾಗಿ ಯಾರ್ಯಾರು ಮಾಡಬಾರ್ದು ಅಂತಂದರೆ ಅತೀ ಎಳೆ ವಯಸ್ಸಿನಲ್ಲಿ ಅತಿ ಸಣ್ಣ ಮಕ್ಕಳು ವ್ಯಾಯಾಮ ಮಾಡೋ ಅವಶ್ಯಕತೆ ಇಲ್ಲ, ಬೆಳವಣಿಗೆಯಲ್ಲಿ ಇರ್ತದೆ. ಅತಿ ವೃದ್ಧರು, ವಯಸ್ಸಾದ ವೃದ್ಧರು, ಅಜೀರ್ಣದಿಂದ ಬಳಲ್ತಾ ಇರೋರು, ಅಜೀರ್ಣ ಅವಸ್ಥೆಯಲ್ಲಿರ್ತಕ್ಕಂತಹ ಒಂದು ರೋಗಿಗಳು ವ್ಯಾಯಾಮ ಮಾಡಬಾರ್ದು. ಹಾಗೂ ವಾತಪಿತ್ತ ತೊಂದರೆಯಿಂದ ಬಳಲ್ತಾ ಇದ್ದವರು ವ್ಯಾಯಾಮ ಮಾಡಬಾರ್ದು. ಮಧ್ಯಾಹ್ನದೊತ್ತು ವ್ಯಾಯಾಮ ಮಾಡಬಾರ್ದು, ಮಧ್ಯರಾತ್ರಿ ವ್ಯಾಯಾಮ ಮಾಡಬಾರ್ದು, ಹಾಗೂ ಊಟ ಆದ ನಂತರ ವ್ಯಾಯಾಮ ಮಾಡಬಾರ್ದು. ಹಾಗಾಗಿ ಈ ಒಂದು ಸಂಚಿಕೆಯಲ್ಲಿ ವ್ಯಾಯಾಮದ ಮಹತ್ವ, ವ್ಯಾಯಾಮ ಅಂದರೆ ಏನು, ವ್ಯಾಯಾಮ ಯಾರು ಮಾಡಬಾರ್ದು, ಯಾವ ಟೈಮಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ವ್ಯಾಯಾಮ ಅಂತಂದರೆ ನೀವು ಏನು ಮಾಡಬೇಕು ಅಂತಂದರೆ ಪ್ರತಿನಿತ್ಯ ಇದು ಒಂದು ದಿನದ್ದು ಕೆಲಸ ಅಲ್ಲ, ಪ್ರತಿನಿತ್ಯ ಒಂದು ಸಾವಕಾಶವಾಗಿ ಕ್ರಮೇಣ ಜಾಸ್ತಿ ಮಾಡ್ಕೊಳ್ತಾ ಹೋಗಬೇಕು. ಒಂದೇ ದಿವಸದಲ್ಲಿ ಶಿರ ಬರೋ ಶಕ್ತಿಯೆಲ್ಲ ಹಾಕ್ಬಿಟ್ಟು ಮಾಡಿಬಿಡ್ತೀನಿ, ಆಮೇಲಿನಿಂದ ಮಾಡೋದಿಲ್ಲ ಅಂತಂದರೆ ಅದರಲ್ಲಿ ಅರ್ಥ ಇಲ್ಲ. ದೇಹಕ್ಕೆ ದೇಹದ ಅರ್ಧ ಶಕ್ತಿಯಷ್ಟು ಉಪಯೋಗಿಸ್ಕೊಂಡು ವ್ಯಾಯಾಮ ಮಾಡಬೇಕು. ವ್ಯಾಯಾಮ ಮಾಡಿ ಅದು ನಿರಂತರವಾಗಿ ಒಂದು ಡೈಲಿ ದಿನನಿತ್ಯದ ಚಟುವಟಿಕೆಯಾಗಿ ಅದು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆರೋಗ್ಯವನ್ನು ಕಾಪಾಡಿಕೊಂಡು ಹಾಗೂ ರೋಗ ನಿರೋಧಕ ಶಕ್ತಿ, ನಿನ್ನೆ ಏನು ಹೇಳಿದ್ದೆ ನಾನು, ವ್ಯಾಧಿ ಕ್ಷಮತ್ವ, ರೆಸಿಸ್ಟೆನ್ಸು, ಇಮ್ಯುನಿಟಿ ಪವರು ಜಾಸ್ತಿ ಆಗ್ತದೆ. ಸಣ್ಣ ಪುಟ್ಟ ಕಾಯಿಲೆಗಳು ಬರೋದಿಲ್ಲ. ಏನೇ ಬಂದರೂ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ನಿಮ್ಮ ಆರೋಗ್ಯವನ್ನು ಕಾಪಾಡುವಲ್ಲಿ ಇದು ಸಹಕಾರಿಯಾಗಿದೆ. ಹಾಗಾಗಿ ನೀವು ಇವತ್ತಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿರ್ತಕ್ಕಂಥ ಈ ವ್ಯಾಯಾಮದ ಮಹತ್ವವನ್ನು ತಿಳಿದುಕೊಂಡು ತಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿ ವ್ಯಾಯಾಮ ಇರ್ಬೋದು, ಆ ವ್ಯಾಯಾಮನ ಯಾವುದೇ ಒಂದು ಕ್ರೀಡೆ ಇರ್ಬೋದು, ವ್ಯಾಯಾಮ ಇರ್ಬೋದು, ಅದನ್ನು ಅಳವಡಿಸ್ಕೊಂಡು ತಮ್ಮ ಜೀವನವನ್ನು, ಆರೋಗ್ಯವನ್ನು ಹಾಗೂ ಈ ಸಮಾಜವನ್ನು ಸ್ವಸ್ಥ ರೀತಿಯಲ್ಲಿ ಇಟ್ಕೋಬೇಕು, ಆರೋಗ್ಯದಲ್ಲಿ ಇಟ್ಕೋಬೇಕು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.